ಏನಮ್ಮ ದೇವಮ್ಮ, ನೀನು ನಿನ್ನ ಗಂಡನ ಆಸ್ತಿಲಿ ಭಾಗ ಕೇಳಬೇಕೇನು, ಭಾಗ ತಗೋಬೇಕೇನು?
ಅದಕ್ಕೆ ಅಲ್ವಲ್ಲ ಅಣ್ಣ ಈಗ ಪಂಚಾಯತಿಗೆ ಹಾಕಿರೋದು. ಹಾ, ನಾವೇ ಹೋಗಿ ಖುದ್ದಾಗಿ ನನ್ನ ಗಂಡನ್ನು ಕೇಳಿದೆ, ಅವರು ಹೇಳಿದ್ರು ನಾಗಣ್ಣವರು ಕರೆದು ಮಾತಾಡೋದು ಅಂತೆ. ಆದ್ರೆ ಆ ಕಾಳಮ್ಮ ಯಾವುದೇ ಕಾರಣಕ್ಕೂ ಒಪ್ಪದೇ ಇಲ್ಲ. ಅದಕ್ಕೆ ಪಂಚಾಯತಿಗೆ ಕಲೆ ಹಾಕಿದೀವಿ, ನೀವೇ ನಮಗೆ ನ್ಯಾಯ ಕೊಡಿಸ್ಬೇಕು. ಹಾ, ನಮಗೆ ಬರ್ಬೇಕಾಗಿರೋ ಆಸ್ತಿನ ನಮಗೆ ಕೊಡಿಸ್ಬೇಕು ಅಂತ ಕೇಳ್ಕೊಂತ ಇದೀವಿ. ಹಾ.
ಆಯ್ತು, ಬರ್ಲಿ ಇರಮ್ಮ, ಅವರು ನೋಡೋಣ. ಕಾಳಮ್ಮನು, ಸಾವ್ಕಾರ್ ಸಿದ್ದಪ್ಪನು, ರಾಜನು ಎಲ್ಲರೂ ಬರ್ಲಿ. ಹಾಂ, ಎಲ್ಲಿ ನಿನ್ನ ಸೊಸೆ? ನಿನ್ನ ಮಗಳನ್ನು ಕರ್ಸಕ್ಕಿಲ್ವಾ?
ನನ್ನ ಮಗಳಿಗೆ ಅಲ್ಲೇನೋ ಕೆಲಸ ಐತಂತೆ, ಬರೋಕ್ಕಾಗಲ್ಲ ಅಂತಂದ್ಲು. ಏನೇನು ನೀವೇ ಮಾತಾಡ್ತಿರಲ್ಲ, ಮಾತಾಡ್ರಮ್ಮ. ನೀಟ್ ಹೆಚ್ಚು ಕಮ್ಮಿ ಅತ್ಲಾಗೆ ಸಾಕು, ಹೆಚ್ಚು ಕಮ್ಮಿ ಮಾಡಿ ತಗೊಳ್ರಿ, ಪಂಚಾಯತಿಯರು ಏನು ಹೆಂಗೆ ಹೇಳ್ತಾರ ಹಂಗೆ ಅಂತಾನ ಹೇಳಿದ್ಲು ಅವಳುನು. ಹಾ, ಅವ್ರದ್ದು ಚೆನ್ನಾಗೇ ಐತಿ. ಅವಳಿಗೇನೇನು ಆಸ್ತಿ ನಾವೇನು ಕೊಡೋದೇನು ಬೇಕಾಗಲ್ಲ, ಗಂಡನ ಮನೆದೇ ಐತೆ. ಏನೋ ನಮಗೆ ಪುಟ ಯಾತು ಆಸ್ತಿ ಗಿಸ್ತಿ ಇಲ್ಲದೆ ಇರೋದು. ಹಂಗಾಗಿ ಏನೋ ನಾವು ನನ್ನ ಗಂಡಂದು ಮಸ್ತಾಗೈತಲ್ವಾ, ನಮ್ಗೊಂದಿಷ್ಟು ಪಾಲ್ ಸಿಗ್ಲಿ ಅಂತ ಆಸೆ ಅಷ್ಟೇನೆ. ನಾವೇನೇನು ಓಟು ಕೊಡ್ರಿ ಅಂತ ಕೇಳಲ್ಲ, ಅವರು ಚೆನ್ನಾಗಿರ್ಲಿ ನಾವು ಚೆನ್ನಾಗಿರೋಣ ಅಂತ ಅಷ್ಟೇನೆ. ಹಾ, ನಮ್ಗೇನು ಅತಿ ಆಸೆ ಇಲ್ಲ.
ಎಲ್ಲಮ್ಮ, ಅವ್ರಿಗೆ ಹೇಳ್ ಕಳ್ಸಿದ್ದೀರಾ ನಗಣರೇ? ಕಾಳಮ್ಮಗೂ ಸಾವ್ಕಾರ್ ಸಿದ್ದಪ್ಪಗೂ ರಾಜ್ಗೂ?
ಹ್ಞೂ, ಹೇಳ್ ಕಳ್ಸಿದ್ದೀನಿ, ಬರ್ತಾರೆ ಬರ್ತಾರೆ.
ಇಲ್ಲೇನ ಪದ್ಧತಿ ಪಂಚಾಯತಿ ಮಾಡೋದು? ಹ್ಞೂ ಕಣೆ, ಬಾರೆ ಇಲ್ಲೇನೆ. ನೋಡಲ್ಲಿ ಚಿಕ್ಕಮ್ಮ, ಕಾಂತಣಯ್ಯ, ಸೂಜಿ ಎಲ್ಲ ಬಂದವ್ರೆ.
ಬಾಪದ್ದು ಎಲ್ಲಿ ನಿಮ್ಮ ಅಪ್ಪಯ್ಯ, ನಿಮ್ಮ ಅಮ್ಮಯ್ಯ, ನಿಮ್ಮ ಅಣ್ಣಯ್ಯ ಬರ್ಲಿಲ್ವೇ?
ಅವರು ಬರ್ತಾ ಇದಾರೆ ಹಿಂದೆ, ನಾನು ಕಾವೇರಿನೂ ಓಡ್ ಬಂದ್ವಿ. ಹಾ, ಏನ್ ಮಾಡ್ತೀರಾ ಇಲ್ಲಿ ಅಂತಾನ. ಬರ್ತಾ ಇದಾರೆ, ಇರ್ರಿ.
ಹೌದಾ, ಬರ್ಲಿ ಬರ್ಲಿ. ಬರ್ರಿ, ನೀವು ಇರ್ರಿ ಆಗ ತಕ್ಕನ. ನೀನು ಬೇಕು.
ನಾನಾ? ನಾನ್ ಯಾಕೆ?
ಏ ಪದ್ದು, ನೀನು ಯಾರೋ ಹೊಲ್ದಕ್ಕೆ ಹೋಗಿ ಪರಂಗಿ ಹಣ್ಣು ಕದ್ಕೊಂಬಂದಿದ್ಯಂತೆ ನೀನು, ಮಂಜ ಅವರೆಲ್ಲನ. ಅದಕ್ಕೆ ನಿನಗೆ ಶಿಕ್ಷೆ ಕೊಡಕ್ಕೆ ಪಂಚಾಯಿತಿ ಕರೆದೇವ್ರೆ, ಇಲ್ಲೇ ಇರು ನೀನು. ನಿನಗೆ ಸರಿಯಾಗಿ ಬೆಂಡೆತ್ತುತ್ತಾರೆ.
ನಾನ್ ಯಾವಾಗ ಕದ್ದೆ? ಪರಂಗೆಣ್ಣು ಕದ್ದಿಲ್ಲ, ಯಾತು ಕದ್ದಿಲ್ಲ. ಸುಮ್ ಸುಮ್ನೆ ಸುಳ್ಳು ಹೇಳ್ತಾನೆ ಇವ್ನ್ ಕಾಂತಣಯ್ಯ. ಮುಖ್ಯಸ್ಥ್ರೆ, ನಾನು ಯಾತು ಕದ್ದಿಲ್ಲ. ನನ್ಗೇನೇನೋ ಯಾತನ ಹೇಳಿದ ಅಷ್ಟೇನೆ. ನಾನಿಲ್ಲಿರಪ್ಪಲಪ್ಪ, ಓಡೋಗ್ತೀನಿ. ಕಾಂತ, ತಮಾಷೆ ಮಾಡೋ ಒತ್ತ ಇದು? ಹಾ, ಸುಮ್ನಿರು. ಇಲ್ಲಲ್ಲ, ನೀನ್ ತಮಾಷೆ ಮಾಡೋದು ಅಂತ ಹೋದಾಗ ಮಾಡಿವಂತೆ. ಹಾ.
ಸುಮ್ಮನೆ ತಮಾಷೆ ಮಾಡಿದೆ ಕಣಮ್ಮ, ಅವಳನ್ನ ಎದುರ್ಸನ ಅದಲ್ಲಿ ಏನಂತಾಳಿ ಅಂತನ ಬಿಡು ಏನು.
ತಮಾಷೆ ಮಾಡೋ ಒತ್ತಲ್ಲ ಇದು, ಸುಮ್ನಿರು. ಹಾ, ಬಾಯ್ ಮುಚ್ಕೊಂಡು. ಓ, ತಮಾಷೆ ಮಾಡಿದ್ದ? ನಾನೆಲ್ಲ ನಿಜ ಅಂದ್ಕೊಂಡೆ. ಹಾ, ಕಾಂತಣ್ಣಯ್ಯ ಬರೇ ಹಿಂಗೆ ಸುಳ್ಳು ಹೇಳೋದು. ಹಾ, ನೀನೇ ಏನೋ ತಪ್ಪು ಮಾಡಿದ್ಯಾ, ಅದಕ್ಕೇನೆ ಎಲ್ಲನ ಇಲ್ಲಿಗೆ ಕರ್ಕೊಂಬಂದಿರೋದು ನಿನ್ನ. ಹಾ, ನಿನಗೆ ಸರಿಯಾಗಿ ಶಿಕ್ಷೆ ಕೊಡ್ತಾರೆ ಇರು ಪಂಚಾಯತಿಯಿಂದಾನ.
ಪದ್ದು, ಸುಮ್ಮನೆ ನಿಂತ್ಕ. ಹಾಂ, ಹಂಗೆಲ್ಲ ಮಾತಾಡಬಾರ್ದು. ನಿಮ್ಮ ಅಣ್ಣಯ್ಯ ಸುಮ್ಮನೆ ತಮಾಷೆಗೆ ಹೇಳಿರೋದು. ನೀನೇನು ಪರಂಗಿ ಹಣ್ಣು ಕದ್ದಿಲ್ಲ, ಯಾತು ಕದ್ದಿಲ್ಲ. ನಿಮ್ಮ ಅಪ್ಪಯ್ಯರು ಬರ್ಲಿ. ಹಾಂ, ರಾಜ ಬಂದೇನಪ್ಪ? ನಿಮ್ಮ ಅಮ್ಮ ನಿಮ್ಮ ಅಪ್ಪಯ್ಯನ ಕರ್ಕೊ ಬರಕ್ಕಿಲ್ವಾ?
ಈಗ ಇಲ್ಲ, ಹಿಂದೆ ಬರ್ತಾ ಇದ್ದಾರೆ, ಬಂದೇ ಬಿಟ್ರು.
ಅಲ್ಲ, ನಾವು ಕೊಡಲ್ಲ ಕೊಡಲ್ಲ ಅಂತಂದಂಗೆಲ್ಲನ ಗೊತ್ತಾಗಲ್ವಾ ನಾಗಣ್ಣರೇ? ನಾವು ನಿಮ್ ತಾಗೆ ಹೇಳಿದೀವಿ ತಾನೆ, ಯಾವ್ದೇ ಕಾರಣಕ್ಕೂ ನಮ್ಮ ಆಸ್ತಿಗೆ ಅವ್ರಿಗೆ ಭಾಗ ಕೊಡಲ್ಲ ಅಂತಾನ. ತಿರ್ಗಾ ಏನ್ ಪಂಚಾಯ್ತಿ ಇಲ್ಲಿ? ಹಾ, ಪಂಚಾಯ್ತಿ ಗಿಂಚಾಯ್ತಿ ಅಂತಾನ. ನಮ್ಗೇನ್ ಮಾಡಕ್ ಕೆಲಸ ಇಲ್ವಾ ಇಲ್ಲಿ? ಕೊಡಲ್ಲ ಅಂತ ಅಂದ್ಮೇಲೆ ಸುಮ್ಮನ ಇರಬೇಕು. ಹಾ, ಪಂಚಾಯ್ತಿ ಕಲೆ ಹಾಕಿದ್ರು ಅಷ್ಟೇನೆ, ಎಲ್ಲಿ ಕಲೆ ಹಾಕಿದ್ರು ಅಷ್ಟೇನೆ, ನಾವು ನಮ್ ಕೆಲಸ ಬಿಟ್ಟು ಬರಕ್ಕಾಗಲ್ಲ. ನಾವು ಕೊಡಲ್ಲ ಅಂತ ಹೇಳಿದ್ಮೇಲೆ ಕೊಡಲ್ಲ ಅಷ್ಟೇನೆ. ಒಂದೇ ಸಲ ಹೇಳೋದು, ಎರಡೆರಡು ಸಲ ಮೂರ್ ಮೂರ್ ಸಲ ಹೇಳಲ್ಲ. ಹಾ
ನೋಡಮ್ಮ ಕಾಳಮ್ಮರೇ, ನೀವೇನ ಹೇಳಿದ್ರಿ ಕೊಡಲ್ಲ ಅಂತನ, ಆದರೆ ಅವ್ರಿಗೂ ಹಕ್ಕೈತಲ್ವ? ಅದಕ್ಕೆ ಪಂಚಾಯತಿಗೆ ಕಲೆ ಹಾಕಿದ್ದಾರೆ. ಈ ಊರಾಗೆ ಯಾರೇ ಆಯಿತು ಪಂಚಾಯತಿಗೆ ಗೌರವ ಕೊಡಬೇಕು. ವಿಚಾರಣೆ ಮಾಡ್ತೀವಿ ನಾವು, ಯಾರು ಸರಿ ಯಾರು ತಪ್ಪು, ಅವ್ರಿಗೆ ಹಕ್ಕೈತಾ ಇಲ್ವಾ ಅಂತೇಳಿ ವಿಚಾರಣೆ ಮಾಡಿ ನಾವು ನ್ಯಾಯ ಕೊಡ್ತೀವಿ. ನಿಮ್ಗೆ ಒಪ್ಪಿಗೆ ಇದ್ರೆ ಒಪ್ಕೊಂಡು ನೀವು ಆಸ್ತಿಲಿ ಭಾಗ ಕೊಡೋರಂತೆ. ಅದು ನಿಮ್ಮನ್ನ ಕರೆದು ಹೇಳಿರೋದು. ಇಲ್ಲಿ ಪಂಚಾಯತಿ ಕಲೆ ಹಾಕೋದು ಬೇಡ, ನಾಲ್ಕು ಜನದ ಮುಂದೆ ತರೋದು ಬೇಡ ಅಂತ ನಾಗಣ್ಣವ್ರು ಕರೆದು ಹೇಳಿದ್ದಾರೆ. ಆದರೆ ನೀವು ಒಪ್ಕೊಂಡಿಲ್ಲ, ಅದಕ್ಕೆ ದೇವಮ್ಮವರು ಪಂಚಾಯತಿಗೆ ಹಾಕಿದ್ದಾರೆ. ಈಗ ಒಂದು ಸ್ವಲ್ಪ ಎರಡು ಕಡೆನೂ ವಿಚಾರಣೆ ಮಾಡಿ ಅದು ಮುಂದೆ ಏನಾಗುತ್ತೆ ಅಂತ ಯೋಚನೆ ಮಾಡೋಣ. ಸಮಾಧಾನ ಮಾಡ್ಕೋ, ಈಗಿನ ಬಂದಿದ್ಯಾ?
ಹಾಂ, ಈಗ ಹೇಳಮ್ಮ ದೇವಮ್ಮ, ನೀವಲ್ವಾ ಪಂಚಾಯತಿಗೆ ದೂರು ಕೊಟ್ಟಿರೋದು? ಏನು ನಿಮ್ಮ ಸಮಸ್ಯೆ, ಏನಾಗಬೇಕು, ಏನು ನ್ಯಾಯ ಕೊಡಬೇಕು ನಿಮಗೆ, ಏನು ಅನ್ಯಾಯ ಆಗೈತೆ?
ನೋಡೋಣ, ನಾನ್ ಮದ್ವೆ ಆದಾಗ ನನಗೆ ಈ ವಯ್ಯ ಮದ್ವೆ ಆಗಿದ್ದಾರೆ ಅಂತ, ನನ್ನ ಗಂಡ ಮದ್ವೆ ಆಗಿದ್ದಾರೆ ಮುಂಚೆ ಅಂತ ಗೊತ್ತಿರ್ಲಿಲ್ಲ. ಆದ್ರೂ ಹೆಂಗೋ ಮದ್ವೆ ಆಯ್ತು, ಇಬ್ರು ಮಕ್ಳು ಆದ್ರು. ಒಂದ್ 20 ವರ್ಷದಿಂದ ನಾನು ತವ್ರ ಮನೆಗೆ ಇದ್ದೆ, ಅಲ್ಲೇ ಕೂಲಿ ನಾಲಿ ಮಾಡಿ ಹೆಂಗೋ ನಮ್ಮ ಮಕ್ಳನ್ನ ದೊಡ್ಡವ್ರು ಮಾಡಿದೆ, ಅಲ್ಪ ಸ್ವಲ್ಪ ಓದಿಸ್ದೆ. ಹಾ, ಆಮೇಲೆ ನನ್ನ ಮಕ್ಳು ದೊಡ್ಡವರಾದ್ಮೇಲೆ ನಾವು ಅಪ್ಪರೂರ್ಗೆ ಹೋಗ್ಬೇಕು, ನಮ್ಮೂರಿಗೆ ನಾವು ಹೋಗ್ಬೇಕು ಅಂತ ನಾವು ಅವ್ರು ಬಲವಂತ ಮಾಡಿ ಇಲ್ಲಿ ಕರ್ಕೊಂಬಂದ್ರು. ಇಲ್ಲಿಗೆ ಬಂದ್ಮೇಲೆ ನಮಗೂ ಒಳ್ಳೇದೇ ಆಯ್ತು. ನನ್ನ ಗಂಡನ ಚೆನ್ನಾಗಿ ನೋಡ್ಕೊಂತ ಇದ್ರು. ಆದ್ರೆ ನಮ್ಮ ಮಕ್ಕಳನ್ನ ನಾವು ತಗೊಳ್ಳೇಬೇಕಲ್ಲ, ನನ್ನ ಮಕ್ಳಿಗೂ ಏನಾದ್ರೂ ಆಧಾರ ಆಗ್ಬೇಕಲ್ಲ. ಅದಕ್ಕೆ ನಾನು ಚೆನ್ನಾಗಿದ್ದಂಗೆನೆ ನನ್ನ ಗಂಡನ ಆಸ್ತಿಲಿ ನನ್ನ ಮಕ್ಳಿಗೂ ನಮಗೂ ಒಂದ್ ಸ್ವಲ್ಪ ಪಾಲ್ ಸಿಗ್ಬೇಕಲ್ವಾ, ಅದನ್ನ ಕೊಡ್ಸಿ ಅಂತ ನಿಮ್ಗೆ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಂತಾ ಇದ್ದೀನಿ. ಹಾ,
ನೀನು ನಿನ್ನ ಗಂಡನ ಕೇಳಿಲ್ವೇನಮ್ಮ, ನಮಗೂ ಪಾಲ್ ಕೊಡ್ರಿ ನಿಮ್ಮ ಆಸ್ತಿಲಿ ಅಂತನ? ಸಾವ್ಕಾರ ಸಿದ್ದಪ್ಪ ನೀನು ಕೇಳಿದ್ಯೋ ಇಲ್ವೋ? ಹಾಂ.
ಕೇಳ್ದೆ. ಅವರು ನನ್ನ ಹಿರಿ ಹೆಂಡತಿ ಬೈತಾಳೆ ಅಂತ ಎದ್ರಕಂತಾರ ಅವರುನು. ನಮ್ಮ ಅತ್ತೆನ ಕೇಳ್ದೆ, ನಮ್ಮ ಅತ್ತೆನೂ ಒಪ್ಕೊಂಡ್ರು. ಆದ್ರೆ ಒಪ್ಕೋಬೇಕಾಗಿರೋದು ಮುಖ್ಯವಾಗಿ ನಮ್ಮ ಅಕ್ಕಯ್ಯ ಮತ್ತೆ ನಮ್ಮ ಅಕ್ಕಯ್ಯನ ಮಕ್ಕಳು ಒಪ್ಕೋಬೇಕು ನಮ್ಗೆ ಪಾಲ್ ಕೊಡಕ್ಕೆ.
ಏನಪ್ಪ ಸಾವುಕಾರ ಸಿದ್ದಪ್ಪ, ಇಬ್ರು ಹೆಂಡ್ತಿನ ಮದುವೆ ಆಗಿದ್ಯಾ? ಈಗ ಇಬ್ರಿಗೂ ನೀನು ನ್ಯಾಯ ಕೊಡಬೇಕು, ಇಬ್ರು ನೋಡ್ಕೋಬೇಕು, ಇಬ್ರಿಗೂ ಹಕ್ಕೈತೆ ನಿನ್ನ ಆಸ್ತಿಲಿ ಭಾಗ ಕೇಳೋಕ್ಕೆ. ಅದಕ್ಕೆ ಅವ್ರ ಭಾಗ ಕೇಳ್ತಾ ಇದ್ದಾರೆ ನಿನ್ನ ಎರಡನೇ ಹೆಂಡ್ತಿ. ಇದಕ್ಕೆ ನೀನೇನು ಹೇಳ್ತೀಯಾ?
ಅಯ್ಯಪ್ಪ ಏನ್ ಹೇಳುತ್ತೆ? ಏನು ಹೇಳಕ್ಕೆ ಕೇಳಕ್ಕೆ ಏನು ಇಲ್ಲ. ನಾವು ಕೊಡಲ್ಲ ಆಮೇಲೆ ಕೊಡಲ್ಲ ಅಷ್ಟೇನೆ. ನಾನು ಹೇಳಿದ್ರು ಒಂದೇ, ಅಯ್ಯಪ್ಪ ಹೇಳಿದ್ರು ಅಷ್ಟೇನೆ. ಹಾ, ನೀವು ಅಯ್ಯಪ್ಪನ ಏನು ಬೇರೆ ಮಾಡಿ ಕೇಳಕ್ ಹೋಗ್ಬೇಡ್ರಿ. ನಾನೇ ಹೇಳ್ದೆ ತಾನೆ ಕೊಡಲ್ಲ ಅಂತಾನೆ.
ಕಾಳಮ್ಮ, ಇಲ್ಲಿ ಹೆಂಗ್ ಬೇಕು ಹಂಗೆ ಮಾತಾಡಂಗಿಲ್ಲ. ಪಂಚಾಯತಿ ಅಂದಮೇಲೆ ಅದಕ್ಕೆ ಆದಂಥ ಒಂದು ರೀತಿ ನೀತಿ ಐತೆ. ನೀನು ಸ್ವಲ್ಪ ಸುಮ್ಮನೆ ಇರು. ನಾನು ಕೇಳ್ತಾ ಇರೋದು ನಿನ್ನ ಗಂಡನ್ನ, ನಿನ್ನಲ್ಲ. ನೀನು ಕೇಳ್ತೀನಿ, ಅವಾಗ ನೀನು ಮಾತಾಡುವಂತೆ. ಸ್ವಲ್ಪ ಹೊತ್ತು ಸುಮ್ಮನೆ ಇರು. ಹಾಂ, ಹೇಳಪ್ಪ ಸಾವ್ಕಾರ ಸಿದ್ದಪ್ಪ, ಏನು ಹೇಳ್ತೀಯ ನೀನು?
ಅದು ನಾನು ಏನು ಹೇಳೋಣ ನಾಗಣ್ಣರೇ, ಹಾಂ, ನನಗೆ ಇಬ್ಬರೂ ಒಂದೇ, ಇಬ್ಬರೂ ನನ್ನ ಹೆಂಡ್ತೀರೇನೆ, ಇಬ್ರಿಗೂ ಮಕ್ಕಳಿದ್ದಾರೆ, ಇಬ್ಬರೂ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ಒಟ್ಟಿನಲ್ಲಿ ಏನೋ ತಿಳಿದೇ ತಿಳಿದೋನೋ ಆವಾಗ ಒಟ್ಟಿನಲ್ಲಿ ನಾನು ಮದುವೆ ಆಗಿದ್ದೀನಿ, ಅವ್ರನ್ನೂ ಕೈ ಬಿಡಲ್ಲ, ಇವ್ರನ್ನೂ ನಾನು ನೋಡ್ಕೊತೀನಿ.
ನಾನೇನು ಹೇಳೋಕ್ಕಾಗಲ್ಲ, ನೀವೇನು ಹೇಳ್ತೀರೋ ಈ ಅವ್ರನ್ನೇ ಕೇಳ್ರಿ. ಇಬ್ಬರು ಹೆಂಡ್ತಿರು ಇಲ್ಲೇ ಇದ್ದಾರೆ, ಅವರೇ ನಿರ್ಧಾರ ಮಾಡ್ಕೊಂಬ್ಲಿ. ನಾನು ಇವಳಿಗೆ ಕಡೆ ಕೇಳಿರೆ ಅವಳಿಗೆ ಸಿಟ್ಟು, ಅವಳ ಕಡೆ ಕೇಳಿರೆ ಇವಳಿಗೆ ಸಿಟ್ಟು. ನನಗೆ ಇಬ್ರಿಗೂ ಬೇಜಾರು ಮಾಡೋಕ್ಕೆ ಇಷ್ಟ ಇಲ್ಲ. ಹಾಂ, ಅವ್ರನ್ನೇ ಕೇಳಿಬಿಡ್ರಿ, ಅವ್ರ ನಿರ್ಧಾರ ಏನು ಅಂತಾನೆ. ಹಾಂ, ನಂದೇನೂ ಇಲ್ಲ, ಅವ್ರು ಹೆಂಗೆ ನಿರ್ಧಾರ ಮಾಡ್ತಾರೋ ಹಂಗೆ. ಹಾಂ, ಯಾಕೆಂದರೆ ಈಗ ಅವರಿಬ್ಬರಿಂದಾನೇ ತಾನೇ ಸಮಸ್ಯೆ ಬಂದಿರೋದು. ಹಾಂ, ನನಗೇನು ತೊಂದರೆ ಏನೂ ಇಲ್ಲ. ಹಾಂ, ಅವ್ರನ್ನೇ ಕೇಳಿಬಿಡ್ರಿ.
ಹೌದಾ, ಅದು ಸರಿನೇ, ನೀವು ಹೇಳ್ತಾ ಇರೋದು ಸರಿಯಾಗಿ ಐತೆ ಸಾವ್ಕಾರ ಸಿದ್ದಪ್ಪರೇ. ಹಾಂ, ಏನಮ್ಮ ಕಾಳಮ್ಮರೇ, ಏನು ಹೇಳ್ತೀರಾ ಇದಕ್ಕೆ? ನಿನ್ನ ಗಂಡ ಹಿಂಗೆ ಹೇಳ್ತಾ ಇದ್ದಾರೆ, ಇಬ್ರು ಒಂದೇನೆ ನನಗೆ ಅಂತಾನ. ನೀವು ನಿರ್ಧಾರ ಮಾಡ್ರಿ, ನೀನು ನಿಮ್ಮ ತಂಗಿನೂ.
ಹಾ, ಯಾವಳ ತಂಗಿ? ನನಗೆ ತಂಗಿನೂ ಇಲ್ಲ ಗಿಂಗಿನೂ ಇಲ್ಲ. ಹಾ, ನನಗೆ ಯಾವ ತಂಗಿನೂ ಇಲ್ಲ, ನೀವು ಹಂಗೆಲ್ಲ ಹೇಳಕ್ ಹೋಗ್ಬೇಡ್ರಿ ಇಲ್ಲಿ.
ಆಯ್ತಮ್ಮ, ತಂಗಿ ಅಲ್ಲ, ನಿನ್ನ ಗಂಡನ ಎರಡನೇ ಹೆಂಡ್ತಿ ದೇವಮ್ಮ. ಹಾಂ, ಆ ದೇವಮ್ಮವ್ರಿಗೆ ಆಸ್ತಿ ಭಾಗ ಕೊಡೋಕ್ಕೆ ನಿಮ್ಗೆ ಒಪ್ಪಿಗೆ ಐತಾ ಇಲ್ವಾ? ಹಾಂ, ಅವರೂ ಹಕ್ಕದಾರೇನೆ. ನಿನ್ನ ಗಂಡ ಹೇಳಿದ್ ಕೇಳ್ದಲ್ಲ. ಹಾಂ, ನೀವು ನಿರ್ಧಾರ ಮಾಡ್ರಿ. ನೀವು ನೀವೇ ಜಗಳ ಮಾಡ್ಕೊಂಡ್ರೆ ಸರಿಯಾಗೋದಿಲ್ಲ. ಹಾಂ, ಆಮೇಲೆ ಮುಂದಕ್ಕೆ ಹೋದ್ರೆ ಕೋರ್ಟು ಕಚೇರಿ ಅಂತ ಅಲಿಬೇಕಾಗುತ್ತೆ, ಆಮೇಲೆ ನಿಮಗೆ ತೊಂದರೆ. ಹಾಂ, ಎಷ್ಟೇ ಹೋರಾಡಿದ್ರು ನೀವು ಕೊಡಲೇಬೇಕಾಗುತ್ತೆ ಆಸ್ತಿ ಭಾಗನ. ಹಾಂ, ಚೆನ್ನಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬನ್ನಿ. ರಾಜ, ನೀನೇನು ಹೇಳ್ತೀಯಪ್ಪ? ನಾನು ಹೇಳಕ್ಕೆ ಏನೈತಣ್ಣ? ಹಾಂ, ನಮ್ಮಮ್ಮಯ್ಯ ಹೆಂಗೆ ತೀರ್ಮಾನ ಮಾಡ್ತೈತೋ ಹಂಗೆ, ನಮ್ದೇನು ಇಲ್ಲ. ಹ್ಞೂ.
ಅಲ್ಲಪ್ಪ, ನಿನಗೆ ನಿಮ್ಮ ಚಿಕ್ಕಮ್ಮಗೆ ಮತ್ತೆ ಅವ್ರ ಮಕ್ಕಳಿಗೆ ಆಸ್ತಿ ಭಾಗ ಕೊಡೋಕ್ಕೆ ಒಪ್ಪಿಗೆ ಐತೋ ಇಲ್ವೋ ಅಂತಾನ. ಹಾಂ, ಅವರೂ ನೋಡು, ಅವರು ಕಷ್ಟದಾಗಿದ್ದಾರೆ, ಸಾಲ ಗೀಲ ಮಾಡ್ಕೊಂಡವ್ರೆ, ಮನೆಗಿನೇ ಕಟ್ಟಿ ಸಾಲ ತೀರಿಸ್ಬೇಕಂತೆ. ಅವ್ರ ಮಕ್ಳಿಗೂ ಏನೋ ಒಂದು ದುಡಿಮೆಗೆ ಏನೋ ಒಂದು ಮಾರ್ಗ ಮಾಡಬೇಕು ಅಂತ ಐತೆ ಅಯ್ಯಮ್ಮನೂ. ಅದಕ್ಕೆ ಏನು ಆಸ್ತಿ ಅಷ್ಟು ಅರ್ಧ ಭಾಗ ಏನು ಕೊಡ್ರಿ ಅಂತ ಕೇಳ್ತಾ ಇಲ್ಲ ಅಯ್ಯಮ್ಮ. ನಮಗೂ ಅನ್ಯಾಯ ಆಗ್ದಂಗೆ ನಮಗೂ ಒಂದಿಷ್ಟು ಆಸ್ತಿ ಸಿಗಂಗೆ ಮಾಡ್ರಿ ಅಂತ ಕೇಳೈತೆ. ಏನು ಹೇಳ್ತೀರಾ ನೀನು, ನಿಮ್ಮಮ್ಮಯ್ಯ, ನಿಮ್ಮಪ್ಪಯ್ಯ ಮೂರು ಜನನು ಮಾತಾಡ್ಕೊಂಡು ತೀರ್ಮಾನ ಮಾಡ್ರಿ, ಒಂದೊಳ್ಳೆ ನಿರ್ಧಾರಕ್ಕೆ ಬನ್ರಿ. ಹಾಂ, ನೀವು ನೀವೇ ಜಗಳ ಆಡ್ಕೊಂಡ್ರೆ ಊರಿನ ಜನ ಆಡ್ಕೊಂಡು ನಗ್ತಾರೆ. ಹಾಂ,
ನನಗೆ ಏನು ಹೇಳೋದು ಅಂತ ಗೊತ್ತಾಗ್ತಿಲ್ಲ ಅಣ್ಣ. ನೀವೇ ಏನೋ ಒಂದು ತೀರ್ಮಾನ ಮಾಡಿರಿ. ಹಾಂ, ನಮ್ಮಪ್ಪ ಹೇಳ್ದಂಗೆ ನಮ್ಮಮ್ಮ ನಿರ್ಧಾರನೇ ನಮ್ಮ ನಿರ್ಧಾರ. ಹಾಂ, ನಮ್ಮದೇನು ಇದೇನು ಇಲ್ಲ.
ಅಲ್ಲಪ್ಪ, ನಿಮ್ಮ ಅಮ್ಮ ನೋಡಿದ್ರೆ ಒಂದೀಟು ಆಸ್ತಿ ಕೊಡಲ್ಲ ಅವ್ರಿಗೆ, ಅವ್ರಿಗೆ ಯಾಕೆ ಕೊಡಬೇಕು ಅಂತ ಹೇಳ್ತೈತೆ. ನೀನು ನಿಮ್ಮ ಅಪ್ಪ ನೋಡಿದ್ರೆ ಹಿಂಗೆ ಹೇಳ್ತಾ ಇದ್ದೀರಾ, ಏನು ಮಾಡೋದು, ಏನು ತೀರ್ಮಾನ ಮಾಡೋದು? ಹಾಂ,
ಏನು ಮಾಡಕ್ಕಾಗಲ್ಲ. ಹಾ, ಬಂದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ಹೋಗಕ್ ಕೇಳ್ರಿ ಅವ್ರಿಗೆ. ನಾವು ಕೊಡಲ್ಲ ಅಂದ್ರೆ ಕೊಡಲ್ಲ ಅಷ್ಟೇನೆ. ನನ್ನ ಗಂಡನ್ ಕೇಳಿದ್ರು ಅಷ್ಟೇ, ನನ್ನ ಮಗನ್ ಕೇಳಿದ್ರು ಅಷ್ಟೇನೆ. ನಾನೇನ್ ಹೇಳ್ತೀನೋ ಅದೇ ನಡಿಬೇಕು. ಹಾ, ನಾನು ನನ್ನ ಮಕ್ಕಳಿಗೋಸ್ಕರನೇ. ನಾವು ನಮ್ಮ ಮಕ್ಕಳಿಗೆ ಬೀದಿಗೆ ಬೀಳಕ್ಕಾಗಲ್ಲ. ಇಷ್ಟು ದಿನ ಸಾವುಕಾರರು ಅಂತೇಳಿ ಮೆರೆದು ಈಗ ಭಾಗ ಹಂಚ್ಕೊಟ್ಟು ಹಾ ನಮ್ಮನ್ನ ಬೀದಿಗೆ ಬೀಳ್ರಿ ಅಂತ ಹೇಳ್ತೀರೇನ್ ನೀವು? ಹಾ,
ಅಲ್ಲ ಕಣ್ರಿ ಕಾಳಮ್ಮ, ಅಲ್ಲ ಭಾಗ ಕೊಟ್ಟೆಡ್ಕೆ ನೀವು ಬೀದಿ ಬೀಳ್ತೀರಾ? ನಿಮ್ದು ಎಷ್ಟು ಆಸ್ತಿ ಐತೆ, ಎಷ್ಟು ಸಂಪಾದನೆ ಮಾಡಿದೆ ನಿನ್ನ ಗಂಡ? ಹಾಂ, ಅದೆಲ್ಲ ನಾವು ನೋಡಿದ್ದೀವಿ. ಎಷ್ಟು ಅಡಕೆ ತೋಟ, ತೆಂಗಿನ ತೋಟ, ಜಮೀನು ಮಸ್ತಾಗೈತೆ. ಹಾಂ, ಅಂಥದ್ರಲ್ಲಿ ಅವರಿಗೆ ಒಂದು ಸ್ವಲ್ಪ ಭಾಗ ಕೊಟ್ಟ ತಕ್ಷಣ ನೀವು ಅದು ಹೆಂಗೆ ಬೀದಿಗೆ ಬಂದ್ಬಿಡ್ತೀರಾ? ಹಾಂ, ಎಷ್ಟೋ ಜನ ಕೂಲಿ ಮಾಡ್ಕೊಂಡೆ ಹೆಂಗ ಮರ್ಯಾದೆಯಿಂದ ಜೀವನ ಮಾಡ್ತಾಯಿದ್ರೆ ನಿಮ್ಗೇನು ಆ ಅಂತ ಗತಿ ಬರುತ್ತಾ? ಹಾಂ ಹೇಳ್ರಿ. ನಿಮ್ಮ ಸಾವುಕಾರಕ್ಕೆ ಏನು ಕಮ್ಮಿ ಆಗಲ್ಲ ಅವರಿಗೆ ಭಾಗ ಕೊಟ್ಟ ತಕ್ಷಣ. ಅವ್ರಿಗೂ ಏನೋ ಒಂದಿಷ್ಟು ನಮ್ಮ ಅಪ್ಪನ ಆಸ್ತಿ ಸಿಕ್ತು ಅನ್ನೋ ತೃಪ್ತಿಯಿಂದ ಜೀವನ ಮಾಡ್ತಾರೆ. ಏನು ಅವರೇನೇನು ನಿಮಗೆ ಅರ್ಧ ಭಾಗ ಕೇಳ್ತಾ ಇಲ್ಲ.
ಅರ್ಧ ಅಲ್ಲ, ಒಂದ್ ಇಂಚುನು ಜಾಗ ಆಗ್ಲಿ ನನ್ನ ಗಂಡನ ಆಸ್ತಿನ ಅವಳಿಗೆ ಮಾತ್ರ ಕೊಡಲ್ಲ ನಾನು. ಕೊಡಲ್ಲ ಅಂದ್ರೆ ಕೊಡಲ್ಲ ಅಷ್ಟೇನೆ. ಹಾ, ಈ ಪಂಚಾಯತಿನ ಇಲ್ಲಿಗೆ ನಿಲ್ಲಿಸ್ಬಿಡ್ರಿ. ಇಲ್ಲಿಗೆ ನಾನು ಬರಬಾರ್ದು ಅನ್ಕೊಂಡಿದ್ದೆ. ಏನ್ ಮಾಡ್ತೀಯ, ಮರ್ಯಾದೆ ಗೌರವ ಕೊಡಬೇಕು ಅಂತ ನನ್ನ ಗಂಡ ಹೇಳಿದ್ಕೆ ಇಲ್ಲಿಗಾನ ಬಂದಿದ್ದೀನಿ. ಇದೇ ನನ್ನ ಅಂತಿಮ ತೀರ್ಮಾನ. ಇನ್ನ ನನ್ನ ಕೇಳಕ್ ಹೋಗ್ಬೇಡ್ರಿ. ನಾವಂತೂ ಕೊಡಲ್ಲ ಅವ್ರಿಗೆ ಆಸ್ತಿನ ಒಂದಿಷ್ಟು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.